ಹೊಟ್ಟೆ ಬಂದಿದೆ ನನಗೆ, ಹೊಟ್ಟೆ ಒಂದು ಫೋಟೋ ತೆಗಿಬೇಕು ಅಂದರೆ ಹೊಟ್ಟೆ ಬಂದು ಹೊಟ್ಟೆ ಹೇಳ್ಕೊಂತೀನಿ ಇರು ಅಂತ ಹೇಳ್ತಾರೆ.
ಹೌದು, ಹೊಟ್ಟೆ
ಸೊ ಇದೆಲ್ಲ ಕಾಮನ್ ಆಗಿ ನಾವು ಕೇಳ್ತಾ ಇದ್ವಿ.
ಹೊಟ್ಟೆ ಬರ್ತಿದೆ ಅಂದ್ರೆ ನಾನು ಒಂದು ರಾತ್ರಿಯಲ್ಲಿ ಬರಲ್ಲ, ಅದ ಗೊತ್ತಾಗುತ್ತಲ್ಲ ನಾನು ವೆಯ್ಟ್ಗೆ ಏನಾಗ್ತಾ ಇದ್ದೀನಿ, ನಾನು ಸುಸ್ತಾಗ್ತಾ ಇದೆ, ಅನ್ಈಸಿ ಫೀಲ್ ಆಗ್ತಾ ಇದ್ದೀನಿ, ಹೊಟ್ಟೆ ಬರ್ತಾ ಇದೆ, ಎಲ್ಲೋ ಏನೋ ಸರಿ ಇಲ್ಲ, ಹೋಗಬೇಕು ಡಾಕ್ಟರ್ ಹತ್ರ.
ಹ್ಞೂ ಕರೆಕ್ಟ್ ಕರೆಕ್ಟ್. ಹಾಂ ಹ್ಞೂ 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 ಹೌದು. ಓ ಮೈ ಗಾಡ್. ಹ್ಞೂ ಹ್ಞೂ
ಇದು ಆ್ಯಕ್ಚುಲಿ ಅರ್ಧ ಫೋಟೋ ಇದು.
ಹಾಂ
ಇದು ಲೋಡ್ ಎಷ್ಟು ಬಿದ್ದಿದೆ ಅಂದರೆ ಬೆನ್ನಿನ ಮೂಳೆ ಹಿಂದೆಗಡೆಯಿಂದ ಬಾಗಿರುತ್ತೆ.
ಹೌದು.
ಇಂಡಿಯಾದಲ್ಲಿ ನಾವು ತುಂಬ ಲಕ್ಕಿ, ವರ್ಷ ಪೂರ್ತಿ ಬಿಸಿಲು ಬೀಳುತ್ತೆ ನಮಗೆ.
ಹ್ಞೂ
ಡೈಲಿ ಬೆಳಿಗ್ಗೆ ಎದ್ದು ಅರ್ಧ ಗಂಟೆಯಿಂದ ಒಂದು ಗಂಟೆ ಯೋಗ ಮಾಡಿದ್ರೆ ನಾನು ತುಂಬ ಹ್ಯಾಪಿಯಾಗಿರ್ತೀನಿ ನಾನು.
ಹ್ಞೂ
ನೀವು ಸಂಬಂಧಗಳನ್ನ ಹೆಂಗೆ ನೋಡ್ಕೋಬೇಕು, ಹೆಂಗೆ ಬಿಹೇವ್ ಮಾಡಬೇಕು, ನಿಮಗೆ ಲೈಂಗಿಕ ಕ್ರಿಯೆ ಹೆಂಗೆ ನಡೆಸಬೇಕು, ಏನಾಗುತ್ತೆ ಅನ್ನೋದಕ್ಕೆ ನಿಮಗೆ ಕಾಮಸೂತ್ರ.
ಹ್ಞೂ ಹ್ಞೂ ಹ್ಞೂ
ಅದೇ ಇನ್ನು ಕೆಲವರು ನಾನು ಹೇಳಿರೋದನ್ನ ಮಾಡಿದ್ರು ಎಲ್ಲೋ ಒಂದೊಂದು ಸಣ್ಣ ಪುಟ್ಟ ಮಿಸ್ಟೇಕ್ ಮಾಡಿರ್ತಾರೆ, ಅವ್ರಿಗೆ ರಿಸಲ್ಟ್ಸೇ ಬರ್ತಿರಲ್ಲ.
ಫಾಲೋ ಮಾಡಿದ್ರು ಮಾಡಿದ್ರು. Correct correct correct.
ಏ ಹೋಗಿದ್ದೆ ನನ್ನ ರಿಸಲ್ಟ್ ಬರಲಿಲ್ಲ.
ಹ್ಞೂ ಎಷ್ಟಿರ್ಬೋದು?
ಎಷ್ಟಿರ್ಬೋದು ಅಂದಾಜು? ನಿಮ್ಮ ಕಣ್ಣಿಗೆ ಇದು ಒಂದು ಐಪಾಡ್ ಥರ ಕಾಣಿಸ್ತಿದ್ಯಾ?
ಹೌದು ಹೌದು.
ಎಷ್ಟಿರ್ಬೋದು ಇದು?
ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಇರ್ಬೋದಾ ನೋಡಿ.
ಮೂರು ಲಕ್ಷ ರೂಪಾಯಿ ಡಿವೈಸಲ್ಲಿ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು Sandeep Shetty Heggadde, ಇದು Heggadde Studio. ವೀಕ್ಷಕರೇ, ಆರೋಗ್ಯದ ಬಗ್ಗೆ ನೀವು ತುಂಬಾ ತಿಳ್ಕೊತಾ ಇದ್ದೀರಾ. Heggadde Studio ಈ ನೆಲೆಯಲ್ಲಿ ಸಿಕ್ಕಾಪಟ್ಟೆ ಕೆಲಸಗಳನ್ನು ಮಾಡ್ತಾ ಇದೆ. ನಾನು ಒಂದೊಂದು ವಿಚಾರವನ್ನು ಮಾತಾಡಿದಾಗಲೂ ಕೂಡ ನನಗೆ ಒಂದಿಷ್ಟು ಕಮೆಂಟ್ಸ್ಗಳು ಬರುತ್ತೆ, ಅಂದರೆ ಇದ್ರ ಬಗ್ಗೆ ಮಾತಾಡಿಲ್ಲ ನೀವು ಅಂತ. ದಿನದಲ್ಲಿ ಒಂದು ಸಬ್ಜೆಕ್ಟನ್ನು ಮಾತ್ರ ನಾವು ಮಾತಾಡೋ ಟ್ರೈ ಮಾಡ್ತೀವಿ, ಆದರೆ ಪ್ರತಿದಿನ ಕಾರ್ಯಕ್ರಮವನ್ನು ಕೊಡ್ತಾನೆ ಇದ್ದೀವಿ, ಆರೋಗ್ಯದ ಬಗ್ಗೆ ಕಾರ್ಯಕ್ರಮವನ್ನು ಕೊಡ್ತಾ ಇದ್ದೀವಿ. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ Dr. Vinay Kumar ಅವರು ನನ್ನ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಅವರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಡಾಕ್ಟ್ರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ಹಾಂ Thank you.
So ಇವತ್ತು ತುಂಬ ಜನರಿಗೆ, ಅದರಲ್ಲೂ ಗಂಡು ಮಕ್ಕಳಿಗೆ ಜಾಸ್ತಿ ಪ್ರಾಬ್ಲಮ್ ಆಗ್ತಿರೋದು ಹೊಟ್ಟೆ ಬಂದಿದೆ ನನಗೆ, ಹೊಟ್ಟೆ ಒಂದು ಫೋಟೋ ತೆಗಿಬೇಕು ಅಂದರೆ ಹೊಟ್ಟೆ ಬಂದು ಹೊಟ್ಟೆ ಹೇಳ್ಕೊಂತೀನಿ ಇರು ಅಂತ ಹೇಳ್ತಾರೆ.
ಹೌದು, ಹೊಟ್ಟೆ
ಸೊ ಇದೆಲ್ಲ ಕಾಮನ್ ಆಗಿ ನಾವು ಕೇಳ್ತಾ ಇದ್ವಿ. ಈ ಈ ಹೊಟ್ಟೆಯ ಬೊಜ್ಜಿನ ಬಗ್ಗೆ ನಾವು ಒಂದು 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 ಸ್ಟಡಿ ಓದ್ತಿರ್ಬೇಕಾದ್ರೆ ಈ ಶುಗರ್ ಬರೋದಕ್ಕೂ ಕೂಡ ಹೊಟ್ಟೆಯು ಒಂದು ಕಡೆ ಕಾರಣ ಆಗುತ್ತಂತೆ. ಅಂದರೆ ಎಷ್ಟು ನಮಗೆ ಇದಾಗುತ್ತೆ, ಹೊಟ್ಟೆ ದೊಡ್ಡದಾಗ್ತಾ ಹೋಗುತ್ತೆ, ಅದು ಕೂಡ ಒಂದು ದೊಡ್ಡ ಪ್ರಾಬ್ಲಮ್.
ಹೌದಾ,
ಎಲ್ಲ ಕಾಯಿಲೆಗೂ ಅದೊಂದು ಮೇಜರ್ ಹೌದು ಪ್ರಾಬ್ಲಮ್ ಇದ್ದೇ ಇರುತ್ತೆ ಅಂತ.
ಫ್ಯಾಕ್ಟರು. ಹೌದು ಹೌದು,
ಸೊ ಈಗ ನಮ್ಮ ಕಾರ್ಯಕ್ರಮವನ್ನು ನೋಡಿದ್ರೆ ಸುಮಾರು ಜನ ಕೇಳಿರುವಂಥದ್ದು, ಹೊಟ್ಟೆ ಬೊಜ್ಜು ಕರಗಿಸ್ಕೊಳ್ಳೋದಕ್ಕೆ ನಮ್ಮ ಡಾಕ್ಟರ್ ಕಡೆಯಿಂದ ಟಿಪ್ಸ್ ಬೇಕು. ಸೊ ಸೊ ನಾವು ಅದಕ್ಕೆ ರೆಡಿ ಇದ್ದೀವಿ.
ಪರ್ಫೆಕ್ಟ್
ಸೊ ನಮ್ಗೆ ಏನಾದರೂ ಟಿಪ್ಸ್ ಕೊಟ್ಟರೆ ನಾವು ಮನೆಯಲ್ಲಿ ಹೊಟ್ಟೆ ಬೊಜ್ಜನ್ನು ಕರಗಿಸ್ಕೊಳ್ಳೋಕೆ ಸಾಧ್ಯ ಇದೆಯಾ, ನಾವು ಮಾಡ್ಕೊಂತೀವಿ, ಡಾಕ್ಟರ್ ಹತ್ರ ಕೇಳಿ ಅಂತ ಹೇಳಿದ್ರು.
ಇದೆಯಾ?
ಹಾಗಾಗಿ ಅದೇ ಪ್ರಶ್ನೆಯನ್ನು ತಗೊಂಡು ಬಂದಿದ್ದೀನಿ. ಡಾಕ್ಟರ್ ಇದ್ದಾರೆ. ಡಾಕ್ಟರ್, ನೀವೇನು ಹೇಳ್ತೀರಿ?
ಓಕೆ ಸರ್, ಪ್ರಶ್ನೆ ಒಳ್ಳೇದೇನೆ, ಬಟ್ ಅದ್ರಲ್ಲಿ ಒಂದು ಸ್ವಲ್ಪ ಒಂದು ಎರಡು ಮೂರು ಥಿಂಗ್ಸ್ ಇದೆ.
ಹ್ಞೂ ಓಕೆ ಓಕೆ
ಒಂದು, ನಾನು ತುಂಬ ಬ್ಲಂಟಾಗಿ ಉತ್ತರ ಕೊಡೋದು, ಅಂದರೆ ನಿಮ್ಮ ವೀಕ್ಷಕರಿಗೆ ಬೇಜಾರಾಗಕ್ಕೆ ಉತ್ತರ ಕೊಡೋದು ಒಂದು, ಇಲ್ಲ ತುಂಬ ರಿಫೈನ್ ಮಾಡಿ ಪಾಲಿಶ್ ಆಗಿ ಹೇಳೋದು ಒಂದು.
ಓಕೆ ಓಕೆ ಹಾಂ ಹಾಂ ಹಾಂ
ಹೊಟ್ಟೆ ಬಂದು ಬೊಜ್ಜು ಬಂದ ಮೇಲೆ ಕರಗ್ಸೋದು ಆ ಕಡೆ ಇರಲಿ, ಫಸ್ಟ್ ಬರೋಕ್ಕೆ ಯಾಕೆ ಬಿಡ್ತೀರಿ?
ಹ್ಞೂ ಅಲ್ವಾ? ಎಸ್, ಹೌದು.
ಈಗ ಹೊಟ್ಟೆ ಬರ್ತಿದೆ ಅಂದರೆ ನಾನು ಒಂದು ರಾತ್ರಿಯಲ್ಲಿ ಬರಲ್ಲ, ಅದ ಗೊತ್ತಾಗುತ್ತಲ್ಲ ನಾನು ವೆಯ್ಟ್ಗೆ ಏನಾಗ್ತಾ ಇದ್ದೀನಿ, ನಾನು ಸುಸ್ತಾಗ್ತಾ ಇದೆ, ಅನ್ಈಸಿ ಫೀಲ್ ಆಗ್ತಾ ಇದ್ದೀನಿ, ಹೊಟ್ಟೆ ಬರ್ತಾ ಇದೆ, ಎಲ್ಲೋ ಏನೋ ಸರಿ ಇಲ್ಲ, ಹೋಗಬೇಕು ಡಾಕ್ಟರ್ ಹತ್ರ.
ಹ್ಞೂ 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 ಕರೆಕ್ಟ್ ಕರೆಕ್ಟ್. ಹಾಂ ಹ್ಞೂ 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 ಹೌದು.
ಕರೆಕ್ಟ್.
ಅಥವಾ ಯಾರಾದರೂ ಒಬ್ಬ ಡೈಟಿಷಿಯನ್ನ ನೋಡೋಣ, ಅಥವಾ ಏನಾದರೂ ಆಲ್ಟರ್ನೇಟ್ ಏನಿದೆ ಹುಡ್ಕಣ.
ಹ್ಞೂ ಹ್ಞೂ ಹ್ಞೂ
ಫುಲ್ ಬಂದ್ಕೊಂಡು ಬಟ್ಟೆಗಳು ಯಾವ ಆಗಕ್ಕೆ ಆಗದಿರಂಗೆ ಆದಮೇಲೆ ಅವಾಗ ಹುಡ್ಕೋದು ಹೆಂಗೆ ಸರಿ ಮಾಡೋದು ಅಂತ.
ಹ್ಞೂ ಹಾಂ
ಆಮೇಲೆ ಬಂದು ಸಂದೀಪ್ ಶೆಟ್ಟಿಗೆ ಬೈಯೋದು, ಇವ್ರು ಈ ಕ್ವಶನ್ನೇ ಕೇಳಿಲ್ಲ, ಎರಡು ತಿಂಗಳಾಯ್ತು ನಾನು ಕೇಳಿ
ಹೌದು, ಎರಡು ತಿಂಗಳಾಯ್ತು ನಾನು ಕೇಳಿ, ನೀವು ನಮ್ಮ ಪ್ರಶ್ನೆನೇ ಕೇಳ್ತಾ ಇಲ್ಲ, ನಮ್ಮ ಪ್ರಶ್ನೆ ಬಿಟ್ಟು ಬೇರೆ ಎಲ್ಲ ಮಾತಾಡ್ತಿದ್ದೀರಾ ನೀವು ಅಂತಾರೆ.
ಕೇಳ್ತಾ ಇಲ್ಲ.
ಓಕೆ.
ಹಾಗೆ so things don't work like that sir.
ಹ್ಞೂ ಹ್ಞೂ
ಈಗ ನನಗೊಂದು ಕಾನ್ಷಿಯಸ್ನೆಸ್ ಇರಬೇಕು.
ಓಕೆ.
ನನ್ನ ಕಾಲರ್ ಸೈಜ್ ನಲವತ್ತೆರಡು, ನನ್ನ ಶರ್ಟ್ ನಾನು ನಲವತ್ತೆರಡು ಇಂಚು ಶರ್ಟ್ ಹಾಕ್ತಿದ್ದೀನಿ ಅಥವಾ ನಲವತ್ತೆರಡು ಸೆಂಟಿಮೀಟರ್ ಶರ್ಟ್ ಹಾಕ್ತಿದ್ದೀನಿ ಅಂತಂದರೆ ಅದು ನಲವತ್ತ್ಮೂರು ಆಗ್ಬೇಕಾದ್ರೆ ಗೊತ್ತಿರುತ್ತಲ್ಲ ನನಗೆ, ಶರ್ಟ್ಗಳು ಟೈಟ್ ಆಗ್ತಿದ್ದಾವಲ್ಲ ಯಾಕೆ,
ಹ್ಞೂ ಹ್ಞೂ ಕರೆಕ್ಟ್.
ಇಮಿಡಿಯೇಟಾಗಿ ರೊಟೀನ್ನ ಚೇಂಜ್ ಮಾಡ್ಕೊಳ್ಳೋದು ಒಂದು.
ಹ್ಞೂ ಹ್ಞೂ ಅಲ್ಲಿಂದಾನೇ ಬೊಜ್ಜು ಕರಗಿಸ್ಕೋಬೇಕು.
ಹೌದು.
ಓಕೆ. ಹಾಂ
ಆಮೇಲೆ ಬೊಜ್ಜು ಅನ್ನೋದು ಒಂದು ಇಲ್ಯೂಷನ್ ಕಾನ್ಸೆಪ್ಟ್ ಜನರಿಗೆ.
ಹಾಂ ಹಾಂ
ಏನು ಅಂದ್ಕೊಂಡಿದ್ದಾರೆ ಅಂತಂದರೆ ಹೊಟ್ಟೆ ಹಿಂಗೆ ಹೊರಗಡೆ ಬಿದ್ರೇ ಅದು ಬೊಜ್ಜು ಅಂತ.
ಹ್ಞೂ ಓಕೆ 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 ಹಾಂ ಹ್ಞೂ ಹ್ಞೂ
ಹೌದಾ? ಈ ಇಂಟರ್ನಲ್ ಆರ್ಗನ್ಸ್ಗಳಿದಾವಲ್ಲ, ಇಲ್ಲೂ ನಿಮಗೆ ಫ್ಯಾಟ್ ಆಗುತ್ತೆ.
ಓಕೆ. ಎಸ್. ಓ ಹೋ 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 ಹೋ
ಸೊ ನಿಮಗೆ ಫ್ಯಾಟ್ ಅನ್ನೋದು ಸಬ್ಕ್ಯೂಟೇನಿಯಸ್ ಫ್ಯಾಟ್ ಅಂದರೆ ನಿಮ್ಮ ಚರ್ಮದ ಇದ್ರ ಒಳಗಡೆ ಮಾಂಸದ ಕಂಡದ ಹೊರಗಡೆ ಬರೋದು.
ಹಾಂ ಓಕೆ. ಹ್ಞೂ Okay okay.
So ಅದು ಈಸಿಯಾಗಿ ಬರುತ್ತೆ, ಈಸಿಯಾಗಿ ಕರಗುತ್ತೆ. ಬಟ್ ಈ ವಿಸರಲ್ ಫ್ಯಾಟ್ನ ಹೆಂಗೆ ಕರಿ ಸರಿ ಮಾಡ್ತೀರಿ?
ಹ್ಞೂ ಹ್ಞೂ
ಇಂಟರ್ನಲ್ ಆರ್ಗನ್ಸ್ ಒಳಗಡೆ ಇರೋದು,
ಓಕೆ ಓಕೆ
ನಿಮ್ಮದು ಆರ್ಗನ್ ಇರೋದು ಇಷ್ಟೇ ಜಾಗ ಇಲ್ಲಿದೆ, ಇದು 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 ಕ್ಲಿಯರಾಗಿ ಬರುತ್ತೆ ಅನ್ಸುತ್ತೆ ಅಲ್ವಾ?
ಓಕೆ. ಹ್ಞೂ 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 ಹ್ಞೂ
ಆರ್ಗನ್ ನಿಮ್ಮದು ಅಬ್ಡಾಮಿನಲ್ಸ್ ಮಸಲ್ ಇಲ್ಲಿದೆ, ಇಲ್ಲಿಂದ ಹೊರಗಡೆ ಇಷ್ಟು ಬೊಜ್ಜಿದೆ, ಒಳಗಡೆ ಆರ್ ಆರ್ಗನ್ ಸೆಂಟ್ರಿಗೆ ಇಷ್ಟಿದೆ.
ಓಕೆ. ಇದರಿಂದ ಒಳಗಡೆ ಇಷ್ಟಿದೆ. ಓ ಸಾರಿ. ಹಾಂ ಹಾಂ ಓಕೆ. ಅಂದರೆ ಈಗ ಇಲ್ಲಿರುವಂಥ ಹೊರಗಡೆ ಇರುವಂಥದ್ದು ಅದೇ, ಒಳಗಡೆ ಇರುವಂಥದ್ದು ಅದೇ.
ಹೌದು, ಅದೇ.
ಹ್ಞೂ ಹ್ಞೂ
ಸೊ ನಿಮಗೆ ಬೊಜ್ಜು ಅಂತ ಕಲೆಕ್ಟಿವ್ಲಿ ಗೊತ್ತಾಗೋದು ಒಂದು ದಿವಸ ಎರಡು ದಿವಸದಲ್ಲಿ ಇದೆಲ್ಲ ಬಂದು ಸೇರ್ಕೊಳ್ಳಲ್ಲ.
Okay okay okay. ಹ್ಞೂ ಹ್ಞೂ ಹ್ಞೂ
ಸೊ ಈ ಈ ಆರ್ಗನ್ಸು ಹಿಂಗೆ ಕ್ಲೀನಾಗಿರಬೇಕು, ಇದರಲ್ಲಿ ಕಸ ಬಂದು ಸೇರ್ಕೊಳ್ತಾ ಹೋಯ್ತು ಸೇರ್ಕೊಳ್ತಾ ಹೋಯ್ತು ಅಂದರೆ ಹಿಂಗೆ ಹಾಕೊಂಡು ಹೋಗುತ್ತೆ.
ಓ ಮೈ ಗಾಡ್. ಹ್ಞೂ ಹ್ಞೂ
ಇದು ಆ್ಯಕ್ಚುಲಿ ಅರ್ಧ ಫೋಟೋ ಇದು.
ಹಾಂ
ಇದು ಲೋಡ್ ಎಷ್ಟು ಬಿದ್ದಿದೆ ಅಂದರೆ ಬೆನ್ನಿನ ಮೂಳೆ ಹಿಂದೆಗಡೆಯಿಂದ ಬಾಗಿರುತ್ತೆ.
ಬಾಗಿರುತ್ತೆ.
ಸೊ ನೀವು ಬೊಜ್ಜಿರೋರ್ಗೆಲ್ಲರಿಗೂ ಬೆನ್ನೋವಿರುತ್ತೆ ಕಾಮನ್ ಆಗಿ.
ಹ್ಞೂ
ಅಂದರೆ ಅವ್ರಿಗೆ ಎಷ್ಟು ಕೊಬ್ಬು ತುಂಬ್ಕೊಂಡ್ಬಿಟ್ಟಿದೆ ಅಂದರೆ ಹೊಟ್ಟೆಯಲ್ಲಿ ಎಳೆದು ಅದು ಅದನ್ನು ಸ ಈ ಸ್ಟ್ರಕ್ಚರ್ಗಳನ್ನ ಸಪೋರ್ಟ್ ಮಾಡಬೇಕಲ್ಲ ಸರ್.
ಎಳೆದಿರುತ್ತದು ಬಾಗಿ. ಎಸ್ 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 ಎಸ್
ನಮ್ಮ ದೇಹ ಹಿಂಗೆ ಬಿಲ್ಡ್ ಆಗಿರೋದು ಈ ಆರ್ಗನ್ಗಳನ್ನ ಸ್ಟ್ರಕ್ಚರ್ಗಳನ್ನ ಸಪೋರ್ಟ್ ಮಾಡೋಕ್ಕೆ.
ಹ್ಞೂ ಹ್ಞೂ ಹ್ಞೂ
ಅದ್ರ ಒಳಗಡೆ ಕೊಬ್ಬು ಕುತ್ಕೊಂಡು ಅದನ್ನು ನಾನು ಹಿಂಗೆ ಮುಂದೆ ಬಂದಿರೋದು ಮಸಲ್ಸನ್ನು ನಾನು ಸಪೋರ್ಟ್ ಮಾಡಿ ಇಟ್ಕೋತೀನಿ ಅಂತಂದರೆ ಇದೆಲ್ಲ ಫಾಶಿ ಎಲ್ಲ ಹಾಳಾಗೋಗಿರುತ್ತೆ.
ಓಕೆ ಓಕೆ ಓಕೆ. ಹಿಂಗಿದೆ ನೋಡಿ ಅದು.
ಹಾಂ, ಆಮೇಲೆ ಜನರಿಗೊಂದು ಭ್ರಮೆ ಇದೆ, ಏ ನಾನು ತುಂಬ ತೆಳ್ಳಗಿದ್ದೀನಿ, ನಾನು ವರ್ಷಾನುಗಟ್ಲೆ ಬರೀ ಐವತ್ತು ಕೆ ಜಿಯಲ್ಲೇ ಇದ್ದೀನಿ ಅಂತ.
ವಾ. ಹ್ಞೂ ಹ್ಞೂ ಓಕೆ. ಹೌದು. ಹಾಂ ಹಾಂ
ಅದ್ರ ಅರ್ಥ ಅವ್ರು ತುಂಬ ಹೆಲ್ದಿ ಇದ್ದಾರೆ ಅಂತ ಏನಲ್ಲ, ಅವ್ರಿಗೂ ಹೊಟ್ಟೆಯಲ್ಲಿ ವಿಸರಲ್ ಫ್ಯಾಟ್ ಇರ್ಬೋದು ಅಂತ.
ಹ್ಞೂ ಹ್ಞೂ ಓಕೆ ಓಕೆ.
ಮಸಲೆಲ್ಲ ಲಾಸ್ ಆಗ್ತಿರುತ್ತೆ, ಅವ್ರಿಗೆ ವಿಸರಲ್ ಬರ್ತಿರುತ್ತೆ.
ಹ್ಞೂ ಹ್ಞೂ
ತುಂಬ ಜಾಸ್ತಿ ತೂಕ ಗೈನ್ ಆಗೋರು, ತುಂಬ ವೆಯ್ಟ್ ಅವಾಗ ಮತ್ತೆ ವಾಪಸ್ ವಾಪಸ್ ಕಡಿಮೆ ಆಗೋರಿಗೆ ಅಟ್ಲೀಸ್ಟ್ ಒಂದು ಪಾಸಿಬಿಲಿಟಿ ಇರುತ್ತೆ ಸರ್ ರಿಕವರ್ ಆಗೋಕ್ಕೆ.
ಹ್ಞೂ ಹ್ಞೂ ಹ್ಞೂ
ಯಾವಾಗಲೂ ತೆಳ್ಳಗೆ ಇರ್ತಾರೆ ಅವ್ರು, ಏನು ಇರಲಪ್ಪ ತುಂಬ ಚೆನ್ನಾಗಿದ್ದ, ತುಂಬ ತೆಳ್ಳಗಿದ್ರೆ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋದ.
ಹ್ಞೂ ಹ್ಞೂ ಹ್ಮ್ ಹೌದು.
ಫ್ಯಾಟ್ದೇ ಪ್ರಾಬ್ಲಮ್ ಅದು.
ಓಕೆ ಓಕೆ ಹಾಂ ಹಾಂ ಒಳಗಡೆ
ಹೊರಗಡೆಯಿಂದ ಕಾಣಿಸಲ್ಲ ಅಷ್ಟೇ. ಸೊ ಇರುತ್ತೆ. ಸೊ ನೀವು ಯಾವಾಗ ಈ ಥರ ನಾವು ವೆಯ್ಟ್ ಗೇನ್ ಆಗಕ್ಕೆ ಶುರು ಆಗ್ತಿದ್ದೀವಿ, ಯಾವಾಗ ನಮ್ಮ ಬಾಡಿ ವೀಕ್ ಆಗಕ್ಕೆ ಶುರು ಆಗ್ತಿದೆ, ತೊಡೆ ಹತ್ರ, ಹೊಟ್ಟೆ ಭಾಗದಲ್ಲಿ, ಸೊಂಟದ ಭಾಗದಲ್ಲಿ, ಸೊಂಟದ ಕೆಳಭಾಗ, ಎದೆ ಭಾಗದಲ್ಲಿ, ಬೆನ್ನಿನ ಭಾಗ, ಕೆಲವರಿಗೆಲ್ಲ ಗೂನ್ ಹಾಕ್ಕೊಂಡೇ ಫ್ಯಾಟ್ ಫ್ಯಾಟ್ ಬಂದ್ಬಿಟ್ಟಿರುತ್ತೆ.
ಹ್ಮ್ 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 ಹೌದು.
ಸೊ ಆ ಬರ್ತಿದೆ ಅಂದಾಗ ಹುಷಾರಾಗೋದು ಮೊದಲನೇ ಟಿಪ್ಪು.
ಓಕೆ.
ಅದಾದಮೇಲೆ ರೆಗ್ಯುಲರ್ ಆಗಿ ಎಕ್ಸಸೈಸ್ ಮಾಡಬೇಕು ಸರ್.
ಹ್ಮ್ ಹ್ಮ್
ನಾನು ಒಂದ್ಸರಿ ಮಾತಾಡಿದ್ವಿ, ನಾವು ಸಿಮಿಟ್ರಿಕಲ್ ಎಕ್ಸಸೈಸ್ ಅಂತ ಕರಿತೀವಿ, ಎರಡು ಕೈ ಎರಡು ಕಾಲು ಉಪಯೋಗಿಸೋ ಅಂಥ ಎಕ್ಸಸೈಸ್ಗಳು.
ಎಸ್ ಎಸ್ ಎಸ್
ಇಂಡಿಯಾದಲ್ಲಿ ನಾವು ತುಂಬ ಲಕ್ಕಿ, ವರ್ಷ ಪೂರ್ತಿ ಬಿಸಿಲು ಬೀಳುತ್ತೆ ನಮಗೆ. ಡೈಲಿ ಬೆಳಿಗ್ಗೆ ಎದ್ದು ಅರ್ಧ ಗಂಟೆಯಿಂದ ಒಂದು ಗಂಟೆ ಯೋಗ ಮಾಡಿದ್ರೆ ನಾನು ತುಂಬ ಹ್ಯಾಪಿಯಾಗಿರ್ತೀನಿ. ನಾನು ನನ್ನ ಪೇಷಂಟ್ಸ್ಗೂ ಹ್ಯಾಪಿಯಾಗಿರ್ತೀನಿ. ಇನ್ಫ್ಯಾಕ್ಟ್ ನಾವು ಅದನ್ನ ತರಬೇಕಂತಿದ್ದೀವಿ, ಯೋಗ ಕ್ಲಾಸ್ ಶುರು ಮಾಡ್ಬಿಡೋಣ ಅಂತಿದ್ದೀವಿ. ಬೆಳಗ್ಗೆ ಆರರಿಂದ ಏಳು, ಏಳರಿಂದ ಎಂಟು, ಒಂದು ಎರಡು ಬ್ಯಾಚ್.
ಹೌದು ಹೌದು.
ಆನ್ಲೈನ್ ಅದು ಬೇಕಂದ್ರೆ ಆನ್ಲೈನ್ ಎಲ್ಲರಿಗೂ ಇಲ್ಲಿ ಬರೋಕ್ಕಾಗಲ್ಲ, ನಮ್ಗೆ ಅಕಾಮಿಡೇಟ್ ಮಾಡೋಕ್ಕಾಗಲ್ಲ. ಬಟ್ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅವ್ರಿಗೆಲ್ಲ ಆನ್ಲೈನಲ್ಲಿ ಒಂದು ಟ್ರೈನರ್ಗೆ ಒಂದು ನಾಮಿನಲ್ ಏನಾದರೂ ಪೇ ಮಾಡಂಗೆ ಇಟ್ಕೊಂಡು ಡೊನೇಷನ್ ಬೇಸಿಸಲ್ಲಿ ಅವರು ಮಾಡಿಕೊಂಡು ಯೋಗ ರೆಗ್ಯುಲರಾಗಿ ಅಟೆಂಡ್ ಮಾಡೋದ್ರಿಂದ ಆಗುತ್ತೆ.
ಕರೆಕ್ಟ್ ಕರೆಕ್ಟ್
Yoga one of the simple easy exercise. ನಿಮ್ಗೆ ಯಾವುದೋ ವಸ್ತುಗಳು ಬೇಡ. ಯೋಗಗೆ ಒಂದು ದೊಡ್ಡದು ಸೂತ್ರಗಳೇ ಇದ್ದಾವೆ. ಪತಂಜಲಿ ಯೋಗ ಸೂತ್ರ ಒಂದೊಂದು ದೊಡ್ಡ ಬುಕ್ಕೇ ಇದೆ. ನಮ್ಮ ದೇಶದಲ್ಲಿ ಎಲ್ಲದಕ್ಕೂ ಒಂದು ಸೂತ್ರ ಇದೆ ಸರ್. ಸಂಹಿತೆಗಳಿದ್ದಾವೆ, ಸೂತ್ರಗಳಿದ್ದಾವೆ. ನೀವು ಸಂಬಂಧಗಳನ್ನ ಹೆಂಗೆ ನೋಡ್ಕೋಬೇಕು, ಹೆಂಗೆ ಬಿಹೇವ್ ಮಾಡಬೇಕು, ನಿಮಗೆ ಲೈಂಗಿಕ ಕ್ರಿಯೆ ಹೆಂಗೆ ನಡೆಸಬೇಕು, ಏನಾಗುತ್ತೆ ಅನ್ನೋದಕ್ಕೆ ನಿಮಗೆ ಕಾಮಸೂತ್ರ ಇದೆ. ನಿಮ್ಮ ದೇಹನ ಹೆಂಗೆ ನೋಡ್ಕೋಬೇಕು, ಯಾವ ಥರದ ಎಕ್ಸಸೈಸ್ ಮಾಡಬೇಕು, ಯಾವ ಕಡೆಯಿಂದ ಮಾಡಿದ್ರೆ ನಿಮ್ದು ಯಾವ ಮೂಳೆ ಹೆಂಗಾಗುತ್ತೆ, ವೀರಭದ್ರಾಸನ ಅಂದ್ರೇನು, ಹಲಾಸನ ಅಂದ್ರೇನು, ಮಲಾಸನ ಅಂದ್ರೇನು, ಸರ್ವಾಂಗಾಸನ ಅಂದ್ರೇನು, ಭುಜಂಗಾಸನ ಅಂದರೆ ಏನು, ಯಾವ್ಯಾವ ಯಾವ್ಯಾವ ಮಸಲ್ಸ್ನ ಸ್ಕೋರ್ನ ಎಲ್ಲಿ ಗಟ್ಟಿ ಮಾಡೋದು, ಹೆಂಗೆ ಮಾಡುತ್ತೆ ಅನ್ನೋದಕ್ಕೆ ನಿಮಗೆ ಪತಂಜಲಿ ಯೋಗ ಸೂತ್ರಗಳಿದ್ದಾವೆ. So getting back to roots is one thing ಮಾಡೋಕ್ಕೆ. ಎರಡನೇದು ಅನಾವಶ್ಯಕ ಕಾರ್ಬ್ಸ್ನ ಯಾವಾಗಲೂ ತಿನ್ನೋದು. ಕೆಲವರು ಇಪ್ಪತ್ನಾಲ್ಕು twenty four bar seven rice ಊಟ ಮಾಡ್ತಾರೆ, ಅವ್ರಿಗೆ ಬೇಜಾರೇ ಆಗಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಇಡ್ಲಿ ದೋಸೆ ತಿಂತಾರೆ, ಮಧ್ಯಾಹ್ನಕ್ಕೆ ಮತ್ತೆ ರೈಸ್ ಬಾತು ಬಿರಿಯಾನಿ ತಿಂತಾರೆ, ಸಾಯಂಕಾಲ ಬಂದಮೇಲೆ ಮತ್ತೆ ಅನ್ನ ಸಾರು ತಿಂತಾರೆ. ಅವ್ರಿಗೆ ಬೇರೆ ಇನ್ನೇನಾದರೂ ಮಾಡಿದ್ರೆ ಜಗಳಕ್ಕೆ ನಿಂತ್ಕೋತಾರೆ ಅವ್ರ ಮನೇಲಿ, ಯಾವನ್ ತಿಂತಾನೆ ಇದನ್ನು, ಯಾಕೆ ಮಾಡಿದ್ಯಾ, ನನಗೆ ಅನ್ನ ಬೇಕಂತ.
ಕರೆಕ್ಟ್.
ಅವ್ರಿಗೆ ಇಪ್ಪತ್ನಾಲ್ಕು ಗಂಟೆ ಅನ್ನ ಕೊಡಿ, ಅನ್ನ ತಿಂತಾರೆ.
ಓಕೆ ಓಕೆ.
ಆ್ಯಂಡ್ ಖುಷಿ ಕೂಡ, ನಾನು ಇಷ್ಟ ಅನ್ನ ತಿಂದು ತೆಳ್ಳಗಿದ್ದೀನಿ, ತೆಳ್ಳಗಿದ್ದೆ ಸರಿ, ಒಳಗಡೆ ಏನಾಗಿದೆ, ಆಮೇಲೆ ಮೋನೋಟೋನಸ್ ಆಗಿಬಿಟ್ಟಿರುತ್ತೆ. ಸೊ ಅದು ಒಂದು. ಆಮೇಲೆ ವೆಯ್ಟ್ಸ್ ಎತ್ತೋದು, ವೆಯ್ಟ್ಸ್ ತೊಗೋಬೇಕು ಸರ್. ಬಾಡಿಗೆ ವೆಯ್ಟ್ ಲಿಫ್ಟ್ ಮಾಡೋದ್ರಿಂದ ಒಂದು ಅಮೌಂಟ್ ಆಫ್ ಎನರ್ಜಿ ಬರುತ್ತೆ. ಈ ಕೂಲಿ ಕೆಲಸ ಮಾಡ್ತಾರಲ್ಲ, ಟಾರ್ ಹಾಕೋರು, ಗಾರೆ ಕೆಲಸ ಮಾಡೋರು, ರೋಡ್ ಮಾಡೋರು, ಈ ಮಂಡಿಗಳಲ್ಲೆಲ್ಲ ಅಕ್ಕಿಪೇಟೆ ಅಡಿಕೆ ಮಂಡಿ ಎಲ್ಲ ನಿಮಗೆ ಮೂಟೆ ಎತ್ತಿರ್ತಾರಲ್ಲ, ಅವ್ರ ಮಸಲ್ ಕ್ವಾಲಿಟಿ ನೋಡಿ ಹೆಂಗಿರ್ತಾರೆ.
ಹೌದು,
ಆಮೇಲೆ ಈ ಮರ ಹತ್ತೋರು, ತೆಂಗಿನಕಾಯಿ ಮರ, ಈ ನೀರ ಇಳಿಸ್ತಾರಲ್ಲ ಅವರು, ಈಚಲು ಅಡಿಕೆ ಸುಲಿಯೋರೆಲ್ಲ, ಅವ್ರದ್ದು ಬಿಲ್ಟ್ ನೋಡಿದ್ರೆ ಹೆಂಗಿರುತ್ತೆ ಅಂತ. ಅವ್ರ ವೆಯ್ಟ್ನ ಲಿಫ್ಟ್ ಮಾಡ್ತಾರೆ, ಅವ್ರ ಬಾಡಿ ವೆಯ್ಟ್ನ ಲಿಫ್ಟ್ ಮಾಡ್ತಾರೆ. So that is one way of ಇದು. ಆಮೇಲೆ ಊಟದ ಪ್ಲ್ಯಾನ್ ಗೊತ್ತಿರಬೇಕು.
ಉದಾಹರಣೆಗೆ ನೀವು ಕುಂದಾಪುರದವರು, ನೀವು ಇಲ್ಲಿ ಬಂದು ಸೆಟ್ಲ್ ಆಗಿದ್ದೀರಿ.
ಹೌದು. ಹ್ಞೂ ಹ್ಞೂ
ನಾನು ಕುಂದಾಪುರ ಡಯಟ್ ತಿಂತೀನಿ ಇಲ್ಲಿ ಅಂದರೆ, ಕುಂದಾಪುರ ಸಿಕ್ಕಾಪಟ್ಟೆ ಬಿಸಿಲು, ಇಲ್ಲಿ ಹದಿನೆಂಟು ಡಿಗ್ರಿ ಇಪ್ಪತ್ತು ಡಿಗ್ರಿ ಇದೆ. ಜನವರಿ ತಿಂಗಳು, ಫೆಬ್ರವರಿ ತಿಂಗಳು ನಿಮಗೆ ಟೆಂಪ್ರೇಚರ್ ನೋಡಿದ್ರೆ ಹದಿನೆಂಟು, ಇಪ್ಪತ್ತು, ಇಪ್ಪತ್ತೈದು ಇರುತ್ತೆ.
ಹೌದು ಹೌದು ಹೌದು
ಹೈಯೆಸ್ಟ್ ಹೋಗಿರುತ್ತೆ ಅಂದರೆ ಮಧ್ಯಾಹ್ನ ತುತ್ತ ತುದಿ ಅಂದರೆ ಎಷ್ಟು? ಇಪ್ಪತ್ತೇಳು.
ಇಪ್ಪತ್ತೇಳು, ಹೌದು.
ನಿಮಗೆ ಇಪ್ಪತ್ತೇಳು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಬಿದ್ದಿರುತ್ತೆ ಅಲ್ಲಿ ಕುಂದಾಪುರದಲ್ಲಿ ಅಲ್ವಾ?
ಹ್ಞೂ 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 ಹೌದು, ಕರೆಕ್ಟ್ ಕರೆಕ್ಟ್.
ಸೊ ನೀವು ಅದೇ ಡಯಟನ್ನು ಇಲ್ಲಿ ತಿಂತೀನಿ ಅಂದರೆ ಹೆಂಗೆ? ನಿಮ್ದೊಂದು ಥಿಂಕಿಂಗ್, ನಿಮ್ದೊಂದು ಊಟದ ಪ್ಲಾನ್ ಇರಬೇಕು. ಸರ್, ನಾನು ಕಾನ್ಸ್ಟೆಂಟಾಗಿ ಜರ್ನಿ ಮಾಡ್ತಾ ಇರ್ತೀನಿ, ನನಗೆ ಊಟ ಸೆಟ್ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಸೆಟ್ ಮಾಡ್ಕೊಳ್ಳಿ.
ಹ್ಞೂ
ಕನ್ಫ್ಯೂಷನ್ ಇತ್ತಾ? ತರಕಾರಿ ಹಣ್ಣು ತಿನ್ಬಿಡಿ.
ಹ್ಞೂ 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 ಹ್ಞೂ
ಯಾವುದೋ ದೇಶಕ್ಕೆ ಹೋಗಿದ್ದೀವಿ, ಕನ್ಫ್ಯೂಷನ್ ಇದೆ, ಏನು ತಿನ್ನಬೇಕು ಏನು ತಿನ್ನಬಾರ್ದು ಗೊತ್ತಿಲ್ಲ, ಹಣ್ಣು ತಿನ್ನಿ.
ಹ್ಞೂ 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 ಎಸ್, ಹೌದು.
ಆಮೇಲೆ walking important sir.
ಹ್ಞೂ ಹ್ಞೂ
Human body is made to walk, ಕುತ್ಕೊಳ್ಳೋಕ್ಕೆಲ್ಲ.
ಹ್ಞೂ ಹ್ಞೂ
ಮೊನ್ನೆ ಯಾವುದೋ ಒಂದು ಸ್ಟಡಿ ನೋಡ್ತಿದ್ದೆ, ಯಾರಾದರೂ ಎರಡು ಅವರ್ಕ್ಕಿಂತ ಜಾಸ್ತಿ ಕೂರ್ತಿದ್ದಾರೆ ರೆಗ್ಯುಲರ್ ಆಗಿ ಅಂದರೆ ಅವ್ರಿಗೆ ಎಲ್ಲರಿಗಿಂತ, ಅವ್ರ ಮನೆಯಲ್ಲಿ ಅವ್ರ ಫ್ಯಾಮಿಲಿಯಲ್ಲಿ ಎಲ್ಲರಿಗಿಂತ ಜಾಸ್ತಿ ಪೈಲ್ಸ್ ಆಗೋ ಚಾನ್ಸಸ್ ಇರುತ್ತೆ ಅವ್ರಿಗೆ ಅಂತ, ಫಿಶರ್ಸ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಞೂ ಓಕೆ, ಹೌದಾ? ಹಾಂ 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 ಹಾಂ
ಸೊ ನಮ್ಮದು ಮೂಲ ಬಂದು ಅಂತ ಕರಿತೀವಿ ನಾವು.
Okay okay.
Exercise ಮಾಡೋದ್ರಲ್ಲಿ ಈ ಗದೆ ಗದೆ ಉಪಯೋಗಿಸ್ತೀವಲ್ಲ, ಸೊ ಅದ್ರಲ್ಲಿ ನಾವು ಮೂಲ ಬಂದು ಅಂತ ಕರಿತೀವಿ, ಗದೆ ಮಾಡ್ತೀವಿ.
ಹ್ಞೂ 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 ಕರೆಕ್ಟ್, ನೀವು ಮಾಡ್ತೀರಲ್ಲ.
ಹಾಂ, ಸೊ ಅದರಲ್ಲಿ we'll have to weight, ನಮ್ಮದು ಮೂಲನ ಲಾಕ್ ಮಾಡ್ಕೋಬೇಕು ನಾವು.
ಹ್ಞೂ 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 ಕರೆಕ್ಟ್. ಹಾಂ ಹ್ಞೂ ಹ್ಞೂ
ಅದು ಒಂದು ಸಾರ್ಟ್ ಆಫ್ ಎಕ್ಸಸೈಸು. ನಿಮ್ಮದು ಏನಲ್ಲಿ ಓಪನಿಂಗ್ನಲ್ಲಿ ಲಾಕ್ ಮಾಡ್ಕೋತಿದ್ದೀರಿ ಅಂದರೆ ಅದು ಒಂದು sort of exercise.
ಹ್ಞೂ ಹ್ಞೂ ಹ್ಞೂ
So weight ಎತ್ತೋದೊಂದು. ಆಮೇಲೆ ನಾವು ಇದು ಎಪಿಸೋಡು ಮಾಡಿದ್ವಿ, ನಾವು ಏನು ತಿಂತಿದ್ದೀವಿ ಅದು ನೋಡಬೇಕು.
ಕರೆಕ್ಟ್.
ಪಿಸ್ತಾ ಬಿಸ್ಕೆಟ್ ಅಂತ ಅಂದ್ಕೊಂಡು ಮೂರು ಗ್ರಾಮ್ ಪಿಸ್ತಾ ಇತ್ತು ಅದರಲ್ಲಿ, ಹಾಕಿರೋದು ಪಿಸ್ತಾ ಅಂತಲ್ವಾ? ಸೊ ಆ ಥರ ಭ್ರಮೆಯಿಂದ ಹೊರಗೆ ಬರೋದು ರೂಢಿ ಮಾಡ್ಕೋಬೇಕು. ಲೇಬಲ್ ರೀಡ್ ಮಾಡಬೇಕು, ಏನು ತಿಂತಾ ಇದ್ದೀನಿ ಸರಿ ತಗೊಂಡಿದ್ದೀನಿ ಅಥವಾ ತಗೋತಾ ಇದ್ದೀನಿ, ಲೇಬಲ್ ರೀಡ್ ಮಾಡೋದು ಒಂದು.
ಎಸ್ ಎಸ್. ಹ್ಞೂ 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 ಹ್ಞೂ
ಆಮೇಲೆ ಪ್ರೋಸೆಸ್ ಫುಡ್ ಅವಾಯ್ಡ್ ಮಾಡಲೇಬೇಕು ಸರ್, ಆಪ್ಷನ್ ಇಲ್ಲ ಅದಕ್ಕೆ.
ಓಕೆ.
ನೀವು ಲಿವರ್ ಕ್ಲೀನಾಗಿ ಇಟ್ಕೋಬೇಕಂದ್ರೂ ಸರಿ, ಹೆಲ್ತ್ ಕ್ಲೀನಾಗಿ ಇಟ್ಕೋಬೇಕಂದ್ರೂ ಸರಿ, ನಿಮ್ಮ ಕಿಡ್ನಿ, ಕಣ್ಣು, ಕಿವಿ ಹಾಳಾಗ್ದಿರಂಗೆ ನೋಡ್ಕೋಬೇಕಂದ್ರೂ ಸರಿ, ನೀವು ಪ್ರೋಸೆಸ್ ಫುಡ್ಡಿಂದ ದೂರ ಇರೋದು ಒಳ್ಳೆಯದು.
ಹ್ಞೂ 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 ಒಳ್ಳೆಯದು. ಹ್ಞೂ ಹ್ಞೂ
ಆಮೇಲೆ ಪರ್ಸ್ನಲೈಸ್ಡು ಒಂದು ಚಾರ್ಟ್ ಇರಬೇಕು ನಿಮಗೆ. ನಾನು ವೆಯ್ಟ್ ಗೇನ್ ಆಗಿದ್ದೀನಿ ಅಂದರೆ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದು ಹೆಂಗೆ, ವೆಯ್ಟ್ ಲಾಸ್ ಆಗ್ತಾ ಇದ್ದೀನಿ ಅಂತಂದರೆ ಎಲ್ಲಿ ತಪ್ಪಾಗ್ತಾಯಿದೆ, ಯಾವ ಆರ್ಗನ್ ವೀಕ್ ಆಗ್ತಾಯಿದೆ, ನಾನು ಹೆಂಗೆ ವಾಪಸ್ ವೆಯ್ಟ್ ಗೇನ್ ಮಾಡ್ಕೋಬೇಕು ಅನ್ನೋದು ನೋಡ್ಕೋಬೇಕು.
ಹ್ಞೂ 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 ಹ್ಞೂ
ಕೆಲವರೆಲ್ಲ ಐವತ್ತು ಕೆ ಜಿ ಇದ್ದೆ ಸರ್, ನಾನು ನಲ್ವತ್ತೈದು ಕೆ ಜಿ ಆಗಿಬಿಟ್ಟಿದ್ದೀನಿ, ಏನಾಗಿದೆ ಗೊತ್ತಿಲ್ಲ ಅಂತ ಬರ್ತಾರೆ.
ಹ್ಞೂ ಹ್ಞೂ
ಬ್ಲಡ್ ಚೆಕ್ ಮಾಡಿಸಿದ್ರೆ ಆವಾಗ ಅವ್ರಿಗೆ ಗೊತ್ತಿರುತ್ತೆ, ಅವ್ರಿಗೆ ಫ್ಯಾಟಿ ಲಿವರ್ ಆಗಿರುತ್ತೆ, ಇಲ್ಲಾಂದರೆ ಕಿಡ್ನಿ ಪ್ರಾಬ್ಲಮ್ ಆಗಿರುತ್ತೆ, ಇಲ್ಲ H B A one C ಹೆಚ್ಚು ಕಡಿಮೆ ಆಗಿರುತ್ತೆ.
ಹ್ಞೂ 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 ಹ್ಞೂ
ಸೊ ಅದು. ಆಮೇಲೆ ನೀವು ಯಾವ ಥರ ಗ್ರೂಪ್ನ ಸೆಲೆಕ್ಟ್ ಮಾಡ್ತೀರೋ ನೀವು ಅದೇ ಥರ ಊಟ ಮಾಡ್ತೀರಿ.
ಓಕೆ.
ಕಾಫಿ ಕುಡಿಯೋ ಫ್ರೆಂಡ್ ಇದ್ದ ಅಂದರೆ ನೀವು ಹಾರ್ಡ್ ಕೋರ್ ಟೀ ಲವರ್ ಆಗಿದ್ರು ನೀವು ಆ ಗ್ರೂಪಲ್ಲಿದ್ದಾಗ ನೀವು ಆಡ್ ಒನ್ ಔಟ್ ಇಷ್ಟ ಆಗೋದಿಲ್ಲ ಅಂತ ನೀವು ಕಾಫಿನೇ ಕುಡಿತೀರಿ.
ಹೌದು,
ನಾನ್ ವೆಜಿಟೇರಿಯನ್ಸ್ ಮಧ್ಯದಲ್ಲಿ ನೀವು ವೆಜಿಟೇರಿಯನ್ ಆಗಿ ಉಳ್ಕೊಳ್ಳೋದು ಕಷ್ಟ.
ಕಷ್ಟ.
ಈ ಒಂದು you are an hard core ಏನೋ ನಾನು ವೆಜಿಟೇರಿಯನ್ ತಿನ್ಕೊಂಡು ನಾನು ತುಂಬ ಹೆಲ್ದಿ ಆಗಬೇಕಂತ ನಿಮ್ಮ ಮನಸ್ಸಲ್ಲಿ ಸಬ್ಕಾನ್ಷಿಯಸಲ್ಲಿ ಇದ್ರೂ ಆ ಸೋಷಿಯಲ್ ಹ್ಯಾಬಿಟ್ ಇದೆಯಲ್ಲ, ಅದಕ್ಕಾದರೂ ಮಾಡ್ತಾರೆ.
ಕರೆಕ್ಟ್.
ಒಂದು ನನ್ನ ಕ್ಲೈಂಟ್ ಒಬ್ಬರು ಇದ್ದರು, ಸರ್ ನನಗೆ ಕುಡಿಯೋಕ್ಕೆ ಇಷ್ಟ ಇಲ್ಲ, ಬಟ್ ಫ್ರೆಂಡ್ಸ್ ಎಲ್ಲ ಕುಡಿತಾರಲ್ಲ ಅಂತ ಕುಡಿತೀನಿ ನಾನು, ಬಿಲ್ ಶೇರ್ ಮಾಡಬೇಕಲ್ಲ ಅಂತ ಕುಡಿತೀನಿ.
ಹ್ಞೂ ಹ್ಞೂ <laughs> ಓಕೆ.
ಸರ್, ಇವ್ರು ಬಿಟ್ಟರೆ ಲೀಟ್ರ್ ಗಟ್ಟಲೆ ಕುಡ್ದಿರ್ತಾರೆ ಸರ್, ನಾನು ಏನು ಕುಡಿದಿರಂಗೆ ಬಿಲ್ ಶೇರ್ ಮಾಡಬೇಕಲ್ಲ, ಅದಕ್ಕೆ ಕುಡಿತೀನಿ ಅಂತ.
ಓಕೆ
ಸೊ ಗ್ರೂಪ್ನ ಚೇಂಜ್ ಮಾಡಿ.
ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ಐದರ್ ನೀವು ಅವ್ರನ್ನ ಎಜುಕೇಟ್ ಮಾಡೋಕ್ಕಾಗುತ್ತೆ, ಕಡಿಮೆ ಮಾಡೋಕ್ಕಾಗುತ್ತೆ ಕುಡಿಯೋದು ತಿನ್ನೋದು ಅಂತಂದರೆ ಅದನ್ನು ಮಾಡಿಸಿಸಿ, ಇಲ್ಲ ಅಂದರೆ ನೀವು ಗ್ರೂಪ್ನ ಚೇಂಜ್ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್
ಸೊ ಇವೆಲ್ಲ ಹೆಲ್ದಿ ವೇಯಲ್ಲಿ ನಿಮ್ಮ ಹೆಲ್ತ್ನ ಹೆಲ್ದಿ ಮಾಡ್ಕೊಳ್ಳೋದು
ಹ್ಞೂ ಎಷ್ಟೇ ಬೊಜ್ಜು ಬೆಳೆದಿದ್ರು ಕ್ಲಿಯರ್ ಮಾಡ್ಕೋಬೋದು.
ಮಾಡ್ಕೋಬೋದು. ಅದು ಬಿಟ್ಬಿಟ್ಟು ಓವರ್ ನೈಟ್ ಸರಿ ಮಾಡಿಬಿಡ್ತೀನಿ ನಾನು ಅಂತ ಸ್ಟೆರಾಯ್ಡ್ಸ್ ಎಲ್ಲ ತಗೊಂಡು ತುಂಬ ತುಂಬ ವೆಯ್ಟ್ ಲಿಫ್ಟ್ ಮಾಡೋದು, ಬಾಡಿ ಬಿಲ್ಡಿಂಗ್ ಕಾಂಪಿಟೇಷನ್ಗೆ ಹೋಗ್ತೀನಿ ಅನ್ನೋದು, ಜಿಮ್ಮಿಗೆ ಹೋಗೋದು, ಒಂದು ವಾರ ಚೆನ್ನಾಗಿ ಏರೋಬಿಕ್ಸ್ ಮಾಡಿ ಬಂದು ಮಲ್ಕೊಳ್ಳೋದು, ಒಂದು ವಾರ ಚೆನ್ನಾಗಿ ಜುಂಬಾ ಮಾಡಿ ಬಂದು ಮಲ್ಕೊಳ್ಳೋದು, things don't work like that.
ಹಾಂ ಹ್ಞೂ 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 ಹ್ಞೂ
ನೀವು ಮೆಟಬಾಲಿಸಮ್ನ ಡಿಸ್ಟರ್ಬ್ ಮಾಡಬಾರ್ದು.
ಹ್ಞೂ ಹ್ಞೂ
ಏನಿದೆ ಅದನ್ನೇ ಅದ್ರ ಜಾರಿಯಲ್ಲೇ ತೊಗೊಂಡೋಗಿ ಕ್ಲೀನಾಗಿ ಪ್ರೋಸೆಸ್ ಮಾಡ್ಕೊಂಡು.
ಈ ಇಷ್ಟೆಲ್ಲ ಮಾಡಿ ಒಂದು ಈಗ ಒಂದು ಬೊಜ್ಜು ಬೆಳೆದಿದೆ ಅಂತ ಹೇಳಿದ್ರೆ ಅಥವಾ ಹೊಟ್ಟೆ ಬಂದಿದೆ ಅಂತ ಹೇಳಿದ್ರೆ ಒಂದು ಒಂದು ಎಷ್ಟು ಟೈಮ್ ಕೊಡಬೇಕು?
ಹಾಂ
ಈಗ ನೀವು ಹೇಳಿರೋ ಮೆಥಡಲ್ಲೇ ಬರಬೇಕು ಅಂದರೆ ಒಂದು ಸರಿ ಸುಮಾರು ಎಷ್ಟು ಟೈಮ್ ಆಗ್ಬೋದು?
ಹಾಂ
ಯಾಕಂದ್ರೆ ಒಂದಿನ ಎರಡು ದಿನದಲ್ಲಿ ಆಗುವಂಥ ಕೆಲಸ ಅಲ್ಲ ಇದು.
ಹೌದು ಸರ್, ಕನ್ಸಿಸ್ಟೆನ್ಸಿ ಬೇಕು.
ಸೊ ಹೌದು,
ಒಂದು ದಿವಸದಲ್ಲಿ ಬೊಜ್ಜು ಬಂದಿರಲ್ಲ, ಒಂದು ದಿವಸದಲ್ಲಿ ಬೊಜ್ಜು ಹೋಗಲ್ಲ
ಹೋಗಲ್ಲ. ಒಂದು ಮಿನಿಮಮ್ ಎಷ್ಟು ಟೈಮ್ ಕೊಡಬೇಕು ಒಬ್ಬ ವ್ಯಕ್ತಿ ಅಂತ?
ಸರ್. ಅದು ಮಿನಿಮಮು ಮ್ಯಾಕ್ಸಿಮಮ್ ಅಂತಿಲ್ಲ.
ಹ್ಞೂ
ನಾನು ನಮ್ಮ ಕ್ಲೈಂಟ್ ಒಬ್ರು ಇದ್ದಾರೆ, ನಮ್ಮ ನಿಮ್ಮ ಹೆಗ್ಗದ್ದೆ ಸ್ಟುಡಿಯೋದಿಂದನೇ ಹುಡ್ಕೊಂಡು ಬಂದಿದ್ದು ಕೋಲಾರದಿಂದ.
ಹ್ಞೂ ಓಕೆ.
ಎರಡು ತಿಂಗಳಲ್ಲಿ ಹ್ಯಾಸ್ ಲಾಸ್ಟ್ ಟೆನ್ ಕಿಲೋಸ್. ಅವ್ರು ಹೆಂಗೆ ಮಾಡಿದರು? ಅವರು ಸ್ಟ್ರೆಸ್ಸಲ್ಲಿದ್ದವರು, ಬೆಳಗಿಂದ ಸಾಯಂಕಾಲ ಅಂಗಡಿಯಲ್ಲಿ ಕುತ್ಕೊಳೋರು.
ಹ್ಞೂ ಹ್ಞೂ
ಬಟ್ ಅವರು ನಾನು ಹೇಳಿದ್ದನ್ನ ತುಂಬ ಕ್ಲೀನಾಗಿ ಸಿನ್ಸಿಯರಾಗಿ ತಗೊಂಡು ಹತ್ತು ಕೆ ಜಿ ವೆಯ್ಟ್ ಲಾಸ್ ಆಗಿದ್ದಾರೆ. ಹಿಂಗೆ ಅದೇ ಇನ್ನು ಕೆಲವರು ನಾನು ಹೇಳಿರೋದನ್ನ ಮಾಡಿದ್ರು ಎಲ್ಲೋ ಒಂದೊಂದು ಸಣ್ಣ ಪುಟ್ಟ ಮಿಸ್ಟೇಕ್ ಮಾಡಿರ್ತಾರೆ, ಅವ್ರಿಗೆ ರಿಸಲ್ಟ್ಸೇ ಬರ್ತಿರಲ್ಲ.
ಓಕೆ. ಫಾಲೋ ಮಾಡಿದ್ರು ಅದು ಮಾಡಿ. Correct correct correct.
ಏ ಹೋಗಿದ್ದೆ, ನನ್ನ ರಿಸಲ್ಟ್ ಬರಲಿಲ್ಲ.
ಹ್ಞೂ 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 ಕರೆಕ್ಟ್. ಏನೋ ತಪ್ಪು ಮಾಡಿರ್ತಾರೆ, ರಿಸಲ್ಟ್ ಬಂದಿಲ್ಲ ಅಂತ.
ನನ್ನ ಸರ್ ನನ್ನ ಹತ್ರ ಬರೋರಿಗೆ ನಮ್ಮ ಫೌಂಡೇಶನ್ ಇದು ವೆಲ್ನೆಸ್ ಫೌಂಡೇಶನ್ ಇದು.
ಹ್ಞೂ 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 ಹ್ಞೂ
ಸೊ ನಾವು ಬರೋರ್ಗೇನು ಅವ್ರಿಗೆಲ್ಲಾದ್ರೂ ಇಲ್ನೆಸ್ಸಿಂದ ವೆಲ್ನೆಸ್ಸಿಗೆ ಬರಲಿ ಅನ್ನೋದೇ ಕಾನ್ಸೆಪ್ಟ್.
ಕರೆಕ್ಟ್. ಹ್ಞೂ ಹ್ಞೂ
ನಾವು ತಗೊಳ್ಳೋ ದುಡ್ಡಿಗೆ ಅವ್ರಿಗೆ ಅನ್ಕೊಂಡಿದ್ಕಿಂತ ಜಾಸ್ತಿ ಕೊಟ್ಟು ಸಿಕ್ಕೇ ಸಿಗುತ್ತೆ ಸರ್.
ಹೌದು.
ಹತ್ತು ಪೇಜ್ದು diet chart, exercise chart, workout, ಅವ್ರದ್ದು ವಾತ ಪಿತ್ತ ಕಫ ಏನಿದೆ ಎಲ್ಲ ಮಾಡ್ಕೊಂಡು we are charging minimum of six hundred rupees.
ಹ್ಞೂ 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 ಹೌದು
ಕನ್ಸಲ್ಟೇಷನ್ ಫ್ರೀನೇ ಆಯ್ತು ಅಲ್ಲಿಗೆ.
ಹೌದು.
ಇದೊಂದು ರಿಪೋರ್ಟ್ಗೆ ಆರುನೂರು ರೂಪಾಯಿ ಕೊಟ್ಟು ತೊಗೊಂಡು ಹೋಗ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಅಷ್ಟು ಕಡಿಮೆ ಕೊಟ್ಟು ಮಾಡ್ಕೋತಿಲ್ಲ ಅಂದರೆ ನಾವೇನು ಮಾಡೋಣ? ಆಮೇಲೆ ಇದಕ್ಕೆಲ್ಲ ನಾವು ಬಂಡವಾಳ ಹಾಕಿರಲ್ವ ಸರ್, ನಾವೆಲ್ಲ ಫ್ರೀಯಾಗಿ ಮಾಡೋಕ್ಕಾಗುತ್ತಾ?
ಇಲ್ಲ, ಚಾನ್ಸೇ ಇಲ್ಲ.
ಲಕ್ಷಾಂತರ ರೂಪಾಯಿ ಕೊಟ್ಟು ಲ್ಯಾಪ್ಟಾಪ್ ತಂದಿರ್ತೀವಿ, ಲಕ್ಷಾಂತರ ರೂಪಾಯಿ ಕೊಟ್ಟು ಡಿವೈಸ್ಗಳು ತಂದಿರ್ತೀವಿ.
ಕರೆಕ್ಟ್.
ನನ್ನ ಹತ್ರ ಒಂದು ಚಿಕ್ಕ ಡಿವೈಸ್ ಇದೆ, ಆ ಡಿವೈಸ್ ರೇಟ್ ಕೇಳಿದ್ರೆ ನೀವು ತಲೆ ಕೆಟ್ಟೋಗುತ್ತೆ ನಿಮಗೆ.
ಹ್ಞೂ
ಒಂದು ಆರಾ ಸ್ಕ್ಯಾನರ್ ಬರುತ್ತೆ, ಕೆಲವರಿಗೆಲ್ಲ ಗೊತ್ತಿರ್ಬೋದು ಇದು, ಬ್ರ್ಯಾಂಡ್ ತೋರ್ಸೋದು ಬೇಡ.
ಹ್ಞೂ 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 ಹ್ಞೂ
ಎಷ್ಟಿರ್ಬೋದು ಸರ್ ಇದು ಡಿವೈಸು?
ಎಷ್ಟಿರ್ಬೋದು?
ಎಷ್ಟಿರ್ಬೋದು ಅಂದಾಜು? ನಿಮ್ಮ ಕಣ್ಣಿಗೆ ಇದು ಒಂದು ಐಪಾಡ್ ಥರ ಕಾಣಿಸ್ತಿದ್ಯಾ?
ಹೌದು ಹೌದು.
ಎಷ್ಟಿರ್ಬೋದು ಇದು?
ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಇರ್ಬೋದಾ?
ಮೂರು ಲಕ್ಷ ರೂಪಾಯಿ ಡಿವೈಸ್ ಅದು.
ನೋಡಿ, ಮೂರು ಲಕ್ಷ ಇದೆ ಅದು.
ಸೊ ನಾವು ಆರಾ ಸ್ಕ್ಯಾನ್ ಮಾಡಬೇಕು. ಕೆಲವರಿಗೆ ಈ ರೂಟ್ ಚಕ್ರಸ್ ಎಲ್ಲ ಚಕ್ರಗಳೆಲ್ಲ ಬ್ಲಾಕ್ ಮಾಡೋಕ್ಕೆಲ್ಲ ಇರುತ್ತಲ್ಲ, block ಆಗಿರುತ್ತೆ, ಏನಾಗ್ತಿರುತ್ತೆ.
ಯಪ್ಪಾ. ಹಾಂ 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 three lakhs rupees.
ಹೌದು.
Okay okay. ಹಾಂ ಹಾಂ
ಹಾಂ, ಸೊ ಇನ್ವೆಸ್ಟ್ಮೆಂಟ್ ಎಲ್ಲ ಎಲ್ಲಿಂದ ಬರುತ್ತೆ?
ಅಲ್ವಾ?
ಹಾಂ, ಸೊ ಅಫ್ಕೋರ್ಸ್ ಯಾರು ಸರ್ವಿಸ್ ಯೂಸ್ ಮಾಡ್ತಾರೋ ಅವ್ರಿಗೆ ಕೊಡೋದು ನಾವು.
ಹ್ಞೂ ಹ್ಞೂ ಹ್ಞೂ
ಇದನ್ನು ನಾನು ತಂದ್ಕೊಂಡಿದ್ದೀನಿ ಅಂದ್ಕೊಂಡು ಸಿಕ್ ಸಿಕ್ದವ್ರಿಗೆಲ್ಲ ಇದನ್ನು ತಗೊಳ್ಳಿ ತಗೊಳ್ಳಿ ಅಂತನಲ್ಲ. ಆ ಥರದ ಎಲಿಟ್ ಕ್ರೌಡು ಇದೆ ನನ್ನ ಹತ್ರ. ಕ್ರೇನೋಸೈಕಲ್ ಥೆರಪಿ ಅಂತ ಒಂದು ಥೆರಪಿ ಇದೆ, ಸ್ಪೈನ್ ಮತ್ತು ಬ್ರೈನ್ ರಿಲೇಟೆಡ್ ಥೆರಪಿ ಇದೆ, ಆರಾ ಬ್ಯಾಲೆನ್ಸಿಂಗ್ ಇದೆ.
ಹ್ಞೂ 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 ಓಕೆ. ಹ್ಞೂ
Elite class of people ಬರ್ತಾರೆ. ನಾನು ನಿಮಗೆ ರೇಕಿದು ವಿಡಿಯೋ ಮಾಡ್ಬೇಕಾದ್ರೆ ಹೇಳಿದ್ದೆ, ನಾನು ಯಾರಿಗೂ ರೇಖೆ ಮಾಡಲ್ಲ ಸರ್ ಅಂತ ಹೇಳಿದ್ದೆ.
ಹೌದು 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 ಕರೆಕ್ಟ್.
ಯಾಕೆ ಅಂತಂದರೆ ನನ್ನ ಹತ್ರ ಈ ಥರ ಡಿವೈಸಸ್ಗಳಿದ್ದಾವೆ. ಸೊ ಫ್ರೀಕ್ವೆನ್ಸಿ ಚೇಂಜ್ ಮಾಡಿ ಎನರ್ಜಿ ಹೀಲ್ ಮಾಡೋ ಅಂಥ ಪ್ರೋಸೆಸ್ಸಲ್ಲೇ ಮಾಡ್ತೀವಿ ನಾವು.
ಹ್ಞೂ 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 ಓಕೆ.
ಸೊ ಜನರಿಗೆ ಎಲ್ಲದಕ್ಕೂ ಡೇಟಾ ಬೇಕು ಸರ್, ಲೆಕ್ಕ ಬೇಕು. ಸೊ ಆ ಲೆಕ್ಕ ನಾವು ಕೊಡ್ತೀವಿ. ನಿಮ್ಮದು ವಾತ ಪಿತ್ತ ಕಫ ರಿಪೋರ್ಟ್ ಇಲ್ಲಿದೆ ತಗೊಳ್ಳಿ. ನಾನು ಸುಮ್ಮನೆ ನಿಮ್ಗೆ ಹಂಗೆ ಕೈ ಹಿಡ್ಕೊಂಡು ಹೇಳ್ಬೋದಲ್ಲ ಸರ್ ನೀವು ವಾತ ಇದ್ದೀರಾ ಸರಿ ಮಾಡ್ಕೊಳ್ಳಿ, ಅದಕ್ಕೊಂದು ಅಥೆಂಟಿಸಿಟಿ ಬೇಕಲ್ಲ, ಆ ಅಥೆಂಟಿಸಿಟಿ ಕೊಡೋ ಗ್ಯಾರಂಟಿ ನಮ್ಮದು ಸರ್.
ಹ್ಞೂ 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 ಹ್ಞೂ
ಅವ್ರ ಹತ್ರ ನಂಬ್ಕೊಂಡು ಬಂದವ್ರಿಗೆ ನೂರಕ್ಕೆ ninety five percent of the time ನನ್ನ ಗಮನಕ್ಕೆ ಬಂದಿರಂಗೆ ಯಾವುದಾದ್ರೂ ಹೆಚ್ಚು ಕಡಿಮೆ ಆಗಿರಬೇಕು ಬಿಟ್ಟರೆ ತೊಂಬತ್ತೈದು ಪರ್ಸೆಂಟ್ ಟೈಮಲ್ಲಿ we always do justice.
ಓಕೆ. ಹ್ಞೂ ಹ್ಞೂ S S ಖಂಡಿತ. ಸೊ ವೀಕ್ಷಕರೇ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಿನಯ್ ಡಾಕ್ಟರ್ ನಂಬರ್ ಇರುತ್ತೆ, ಮತ್ತು ಗೂಗಲ್ ಮ್ಯಾಪ್ ಲೊಕೇಶನ್ ಇರುತ್ತೆ, ಅಡ್ರೆಸ್ ಇರುತ್ತೆ, ಎಲ್ಲವೂ ಕೂಡ ಇರುತ್ತೆ. ನಿಮ್ಗೆ ಏನಾದರೂ ಸಮಸ್ಯೆ ಇದ್ದರೂ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಿರುವಂಥ ಉದ್ದೇಶ, ಸೊ ಎಲ್ಲೋ ಒಂದು ಕಡೆ ಈ ಸಮಸ್ಯೆಗಳಿಂದ ಸಮಸ್ಯೆಗಳು ಬಂದ ಮೇಲೆ ಬಳಲೋದಕ್ಕಿಂತ ಸಮಸ್ಯೆಗಳು ಬರದೇ ಇರೋ ಥರ ನಾವು ನಮ್ಮನ್ನು ಕಾಪಾಡ್ಕೊಳ್ಳೋಣ, ನಮ್ಮ ಆರೋಗ್ಯವನ್ನು ಇಟ್ಕೊಳ್ಳೋಣ ಅಂತ ಹೇಳ್ತಾ ಹೇಳೋದೇ ಉದ್ದೇಶ ಆಗಿರುತ್ತೆ, ಬಿಟ್ಟರೆ ಬೇರೆ ಏನೂ ಆಗಿರಲ್ಲ. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ಬೊಜ್ಜು ಹೆಂಗೆ ಕರಗಿಸ್ಕೊಳ್ಬೇಕು ಅನ್ನೋದಕ್ಕೆ ನಮ್ಮಲ್ಲೇ ಇದೆ ಉತ್ತರ, ಅದನ್ನು ನಾವು ಕಂಡು ಹಿಡ್ಕೊಳ್ಳೋದಕ್ಕೆ ವಿನಯ್ ಡಾಕ್ಟರ್ ಹೇಳಬೇಕಾಯ್ತು.
ಹೌದು
ಸೊ ಇಷ್ಟೊತ್ತು ಮಾತಾಡಬೇಕಾಯ್ತು.
ಹೌದು.
ಸೊ ಅವ್ರು ಹೇಳಿರುವಂಥ ಟಿಪ್ಸ್ಗಳನ್ನು ಫಾಲೋ ಮಾಡಿ, ನಿಜಕ್ಕೂ ನಿಮಗೆ ಒಳ್ಳೆಯ ಒಂದು ರಿಸಲ್ಟ್ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೊಂದು ಹೊಸ ವಿಚಾರ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಸ್ಟೇಟ್ಯೂನ್ Heggadde Studio.